A I ತಂತ್ರಜ್ಞಾನ ಕುರಿತು ಭಾರತದ ಎಐ ಗ್ಲೋಬಲ್ ಮೀಟ್ ದಲ್ಲಿ ಕಾಂಗ್ರೆಸ್ ಕೀಳುಮಟ್ಟದಿಂದ ನಡೆದುಕೊಂಡ ವಿಚಾರಕ್ಕೆ ಸಂಬಂಧಿಸಿದಂತೆ ಹುಬ್ಬಳ್ಳಿಯಲ್ಲಿ ಬಿಜೆಪಿ ಯುವ ಮೋರ್ಚಾ ಕಾರ್ಯಕರ್ತರು ಕಾಂಗ್ರೆಸ್ ಕಚೇರಿಗೆ ಮುತ್ತಿಗೆ ಹಾಕಿ ಪ್ರತಿಭಟಿಸಿ ಆಕ್ರೋಶ ವ್ಯಕ್ತಪಡಿಸಿದರು. ನಗರದ ಕಾಂಗ್ರೆಸ್ ಕಚೇರಿಗೆ ಬಿಜೆಪಿ ಯುವ ಮೋರ್ಚಾದಿಂದ ಮುತ್ತಿಗೆ ಹಾಕಲು ಯತ್ನಿಸಿದರು. ಈ ವೇಳೆ ಪೊಲೀಸರು ಕಾರ್ಯಕರ್ತರನ್ನು ಬಂಧಿಸಿದರು. ಭಾರತ ಮಾಹಿತಿ ತಂತ್ರಜ್ಞಾನ ಕ್ಷೇತ್ರದಲ್ಲಿ ಸಾಧನೆ ಮಾಡಬೇಕು ಎನ್ನುವ ಮಹದಾಸೆ ಪಿಎಂ ಮೋದಿ ಹೊಂದಿದ್ದಾರೆ. ನಮ್ಮ ದೇಶಕ್ಕೆ ಎಐದಂತಹ ತಂತ್ರಜ್ಞಾನ ಅಗತ್ಯವಾಗಿದೆ. ಕೆಲವರು ಎಐ ಗ್ಲೋಬಲ್ ಮೀಟ್ ನಿರ್ಧಾರ ಕುರಿತು ಆರೋಪ ಮಾಡುತ್ತಾ ಇದ್ದಾರೆ. ಕಾಂಗ್ರೆಸ್ ಯುವ ಪದಾಧಿಕಾರಿಗಳು ಕೀಳು ಮಟ್ಟದಿಂದ ನಡೆದುಕೊಂಡಿದ್ದಾರೆ ಎಂದು ಆಗ್ರಹಿಸಿದರು.
ಮೋರ್ಚಾ ವತಿಯಿಂದ ರಾಜ್ಯದ ದೇಶದಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರು ಎಸ್ ಆರ್ ಐ ಮಾಡ್ತಿದ್ದು ತಡೆಯಲು ಯತ್ನಿಸಿ ಗುಂಡಾವರ್ತನೆ ಮಾಡಿದ್ದಾರೆ. A I A I global meet ಅದಕ್ಕೆ ವಿರೋಧವಾಗಿ ಅವರು ಈಗ ಗುಂಡಾವರ್ತನೆ ತೋರಿದ್ದಾರೆ. ದೇಶ ಅಭಿವೃದ್ಧಿಗೋಸ್ಕರ ದೇಶದಲ್ಲಿ ಬಂದಂತ ವಲಸೆ ಜನಾಂಗನ ಹುಡುಕಿ ಹುಡುಕಿ ಹೊರಗಡೆ ಹಾಕೋರು ಕೆಲಸ ಮಾಡ್ತಾ ಇದೆ ಭಾರತೀಯ ಜನತಾ ಪಕ್ಷ. ಆದರೆ ಇವರು ಎಲ್ಲಾನು ಹೊರಗಿನ ಜನನ ನಕಲಿ ವೋಟರ್ಸ್ ಅನ್ನ ಇಟ್ಕೋಬೇಕು, ನಾವು ಗೆಲ್ಲಬೇಕಂತ ಉದ್ದೇಶದಿಂದ ಕಾಂಗ್ರೆಸ್ ಯುವ ಮೋರ್ಚಾ ಯುವಕರ ಘಟಕ ಮತ್ತು ಕಾಂಗ್ರೆಸ್ ಎಲ್ಲರೂ ಈ ರೀತಿ ಗುಂಡಾವರ್ತನೆ ಮಾಡಿದ್ದಾರೆ.
ದೇಶದ ಎಐ ತಂತ್ರಜ್ಞಾನ ಅಭಿವೃದ್ಧಿಗೆ ಪೂರಕ ಆಗಿದೆ ಎಂಬ ನಿಟ್ಟಿನಲ್ಲಿ ಈ ಕಾರ್ಯಯೋಜನೆಯನ್ನು ವಿರೋಧಿಸುತ್ತಿರುವ ಕಾಂಗ್ರೆಸ್ಗೆ ತಕ್ಕ ಪಾಠ ಕಲಿಸಲು ಬಿಜೆಪಿಯಿಂದ ಕಾಂಗ್ರೆಸ್ ಕಚೇರಿಗಳ ಮುತ್ತಿಗೆ ಹಾಕಲು ಯತ್ನಿಸಿದ್ದಾರೆ. ಇನ್ನು ಬಿಜೆಪಿ ಕಾರ್ಯಕರ್ತರನ್ನು ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. Nine live news, Hubballi.